ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಕುರಿತು ಖ್ಯಾತ ಯೂಟ್ಯೂಬರ್ Dhruv Rathee ಹೊಸ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತು ನಿಮಿಷಗಳ ತಮ್ಮ ವಿಡಿಯೋದಲ್ಲಿ ಅನೇಕ ಗಂಭೀರ ಪ್ರಶ್ನೆಗಳನ್ನ Dhruv Rathee ಎತ್ತಿದ್ದಾರೆ. ಮಡಿಲ ಮಾಧ್ಯಮಗಳು ಹೇಗೆ ದ್ವೇಷ ಹರಡ್ತಿವೆ, ಸೈನ್ಯದ ಬಲವನ್ನ ಹೇಗೆ ಕಡಿಮೆ ಮಾಡಲಾಗ್ತಿದೆ ಮತ್ತು ದೇಶದ ಏಕತೆಯನ್ನ ಹೇಗೆ ಧ್ವಂಸ ಮಾಡೋಕೆ ಪ್ರಯತ್ನ ಮಾಡಲಾಗ್ತಿದೆ ಅನ್ನೋದರ ಕುರಿತು ಧ್ರುವ್ ತಮ್ಮ ವಿಡಿಯೋದಲ್ಲಿ ವಿವರವಾಗಿ ಚರ್ಚಿಸಿದ್ದಾರೆ. ಪುಲ್ವಾಮಾ ದಾಳಿ ತರಾನೇ ಪಹಲ್ಗಾಮ್ ದಾಳಿಯನ್ನ ನಿಖರ ಇಂಟೆಲಿಜೆನ್ಸ್ ಮಾಹಿತಿ ಇದ್ದರೂ ದಾಳಿಯನ್ನ ತಡೆಯುವುದರಲ್ಲಿ ಭದ್ರತಾ ಪಡೆಗಳು ವಿಫಲಗೊಂಡಿವೆ. ಹೀಗಿರುವಾಗ ಯಾರನ್ನ ಪ್ರಶ್ನೆ ಮಾಡಬೇಕು ಅಂತ Dhruv Rathee ತಮ್ಮ ವಿಡಿಯೋದಲ್ಲಿ ಕೇಳ್ತಾರೆ. ಪುಲ್ವಾಮಾ ಉಗ್ರ ದಾಳಿ ಸಮಯದಲ್ಲಿ ಲಭ್ಯವಿದ್ದ ಅನೇಕ ಇಂಟೆಲಿಜೆನ್ಸ್ ರಿಪೋರ್ಟ್ಗಳ ಉದಾಹರಣೆ ನೀಡಿ ಮಾತನಾಡುವ Dhruv Rathee ಪಹಲ್ಗಾಮ್ ದಾಳಿಯ ಹಿಂದಿನ ಸಂಭಾವ್ಯ ಕಾರಣಗಳನ್ನ ಪಟ್ಟಿ ಮಾಡ್ತಾ ಹೋಗ್ತಾರೆ. ಭಯೋತ್ಪಾದಕ ದಾಳಿಗೆ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು ಅಂತ ಸಣ್ಣ ಮಗುವಿಗೂ ಗೊತ್ತಿರುತ್ತೆ ಅಂತ Dhruv Rathee ಹೇಳ್ತಾರೆ. ಹೀಗೆ ಮಡಿಲ ಮಾಧ್ಯಮಗಳನ್ನ ಅವರು ಪ್ರಶ್ನೆ ಮಾಡ್ತಾರೆ. ನೋಟು ನಿಷೇಧದ ಬಳಿಕ ದೇಶದಲ್ಲಿ ಭಯೋತ್ಪಾದನೆ ನಿಂತೇ ಹೋಗುತ್ತೆ ಅನ್ನುವಂತೆ ಪ್ರಧಾನಿ ಮೋದಿ ಮಾತನಾಡಿದ್ದನ್ನ ನೆನಪಿಸುವ Dhruv Rathee ಈಗೇನಾಯ್ತು, ಭಯೋತ್ಪಾದನೆ ಯಾಕೆ ನಿಲ್ಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ನೋಟು ನಿಷೇಧದ ಬಳಿಕ ನಡೆದಿರುವಂತಹ ಭಯೋತ್ಪಾದಕ ದಾಳಿಗಳ ಪಟ್ಟಿ ಮಾಡಿರುವ Dhruv Rathee ಇದೆಲ್ಲದರ ಕುರಿತು ಇನ್ನೂ ಯಾಕೆ ಪ್ರಶ್ನೆಗಳನ್ನ ಕೇಳಲಾಗ್ತಿಲ್ಲ ಅಂತ ಕೇಳಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಮುಂಚೆ ಹೇಗೆ ಮಾಧ್ಯಮಗಳು ಮಾತ್ರವಲ್ಲ ಬಾಲಿವುಡ್ ಕೂಡ ಎ ವೆಡ್ನೆಸ್ಡೇ ತರದ ಚಿತ್ರಗಳನ್ನ ಮಾಡಿ ಭಯೋತ್ಪಾದನೆ ಕುರಿತು ಸರ್ಕಾರವನ್ನ ಪ್ರಶ್ನಿಸ್ತಿತ್ತು ಅನ್ನೋದನ್ನ Dhruv Rathee ನೆನಪಿಸಿದ್ದಾರೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ಬಳಿಕ ಈ ರೀತಿ ಪ್ರಶ್ನೆಗಳನ್ನ ಕೇಳೋರು ಯಾರೂ ಉಳಿದಿಲ್ಲ ಅಂತ Dhruv Rathee ಹೇಳ್ತಾರೆ. ಎರಡ್ ಸಾವಿರದ ಎಂಟರ ಮುಂಬೈ ಉಗ್ರ ದಾಳಿ ಬಳಿಕ ಹೇಗೆ ಅಂದಿನ ಗೃಹ ಮಂತ್ರಿ ಶಿವರಾಜ್ ಪಾಟೀಲ್ ಮತ್ತು ಅಂದಿನ ಮಹಾರಾಷ್ಟ್ರ ಮುಖ್ಯಮಂತ್ರಿ ವಿಲಾಸರಾವ್ ದೇಶ್ಮುಖ್ ರಾಜೀನಾಮೆ ನೀಡಿದ್ರು ಅನ್ನೋದನ್ನ ನೆನಪಿಸುವ Dhruv Rathee ಈಗ್ಯಾಕೆ ಹೊಣೆಗಾರಿಕೆ ಯಾರದ್ದು ಅನ್ನೋ ಯಾವ ಪ್ರಶ್ನೆನೂ ಇಲ್ಲ ಅಂತ ಕೇಳ್ತಾರೆ. ಅರ್ನಬ್ ಗೋಸ್ವಾಮಿ ತರದ ಭಟ್ಟಂಗಿ ಹಾಗೂ ದ್ವೇಷಕೋರರು ಯಾರಲ್ಲಿ ನಿಜವಾಗಿ ಪ್ರಶ್ನೆ ಕೇಳಬೇಕು ಅವರಲ್ಲಿ ಪ್ರಶ್ನೆ ಕೇಳೋದನ್ನ ಬಿಟ್ಟು ಈ ರೀತಿಯ ಭಯೋತ್ಪಾದಕ ದಾಳಿಗಳಿಗೆ ಸುಪ್ರೀಂ ಕೋರ್ಟ್ ಹೊಣೆ ಅಂತ ಹೇಳೋದನ್ನ Dhruv Rathee ತಮ್ಮ ವಿಡಿಯೋದಲ್ಲಿ ಖಂಡಿಸ್ತಾರೆ. ಪುಲ್ವಾಮಾ ದಾಳಿ ಬಳಿಕ ಹೇಗೆ ಈ ದಾಳಿಯಿಂದಾಗಿ ನಾವು ಗೆದ್ದಿದ್ದೀವಿ, this attack we have won like crazy ಅಂತ ಅರ್ನಬ್ ಗೋಸ್ವಾಮಿ ವಾಟ್ಸ್ಆಪ್ನಲ್ಲಿ ಹೇಳಿದ್ರು ಅನ್ನೋದನ್ನ Dhruv Rathee ನೆನಪಿಸ್ತಾರೆ. ಪುಲ್ವಾಮಾ ದಾಳಿ ಬಗ್ಗೆ ಮೊದಲ ಕವರೇಜ್ ನಾವೇ ಮಾಡಿದ್ದು ಅಂತ ಸಂಭ್ರಮಪಟ್ಟ ಅರ್ನಬ್ ಗೋಸ್ವಾಮಿಯ ಮನಸ್ಥಿತಿಯನ್ನ Dhruv Rathee ಪ್ರಶ್ನಿಸ್ತಾರೆ. ಹೇಗೆ ಭಾರತೀಯ ಸೈನ್ಯದಲ್ಲಿ ಇದೀಗ ಒಂದು ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಉಳಿದಿವೆ ಮತ್ತು ಮುಂಬರುವ ಮೂರು ವರ್ಷಗಳಲ್ಲಿ ಎರಡು ಲಕ್ಷದಷ್ಟು ಸೈನ್ಯ ಬಲವನ್ನ ಕಡಿಮೆ ಮಾಡೋಕೆ ಸರ್ಕಾರ ಮುಂದಾಗ್ತಿದೆ ಅನ್ನೋದನ್ನ Dhruv Rathee ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದಾರೆ. ಹೇಗೆ ಪೆನ್ಷನ್ ಮತ್ತು ಬೇರೆ ರೀತಿಯಲ್ಲಿ ಖರ್ಚಾಗುವ ಹಣವನ್ನು ಉಳಿಸೋಕೆ ಮೋದಿ ಸರ್ಕಾರ ಮುಂದಾಗ್ತಿದೆ ಅನ್ನೋದನ್ನ Dhruv Rathee ಚರ್ಚಿಸಿದ್ದಾರೆ. ಹೇಗೆ ಸೆಲೆಬ್ರಿಟಿಗಳಿಗೆ Z plus Y plus security ನೀಡಲಾಗುತ್ತೆ, ಆದರೆ ಸಾಮಾನ್ಯ ಜನರಿಗೆ ಯಾವುದೇ ರೀತಿಯ ಕನಿಷ್ಠ ಭದ್ರತೆಯೂ ಇಲ್ಲ ಅನ್ನೋದನ್ನ Dhruv Rathee ವಿಡಿಯೋದಲ್ಲಿ ವಿವರಿಸ್ತಾರೆ. ಸಾಮಾನ್ಯ ಜನ ಪ್ರತಿದಿನ ಕಾಲ್ತುಳಿತ, ರಸ್ತೆ ಅಪಘಾತ ಈ ರೀತಿ ಅನೇಕ ಘಟನೆಗಳಿಂದ ಪ್ರಾಣ ಕಳ್ಕೊಳ್ತಾರೆ. ಅವರ ಜೀವಕ್ಕೆ ಯಾವುದೇ ಬೆಲೆ ಇಲ್ವಾ ಅಂತ ಧ್ರುವ್ ಕೇಳ್ತಾರೆ. ದೇಶದಲ್ಲಿ ಕಾನೂನು ವ್ಯವಸ್ಥೆ ಇಲ್ಲದಂತಾಗಿದೆ ಮತ್ತು ಪೊಲೀಸರು ಬಹಳ ಕೆಲಸದ ಹೊರೆಯನ್ನ ಅನುಭವಿಸುತ್ತಿದ್ದಾರೆ. ಪೊಲೀಸ್ ಬಲವನ್ನ ದುಪ್ಪಟ್ಟು ಮಾಡುವ ಅಗತ್ಯವಿದೆ ಅಂತ Dhruv Rathee ಹೇಳ್ತಾರೆ. ಮಡಿಲ ಮಾಧ್ಯಮ ಹೇಗೆ ಪ್ರಧಾನಿ ಮೋದಿ ಅವರನ್ನ ಹೀರೋ ತರ ಬಿಂಬಿಸಿ ಅವರಲ್ಲಿ ಕೇಳಬೇಕಾದ ಪ್ರಶ್ನೆಗಳನ್ನ ಕೇಳದೆ ತಪ್ಪಿಸ್ಕೊಳ್ತಿದ್ದಾರೆ ಅನ್ನೋದನ್ನ Dhruv Rathee ಚರ್ಚಿಸ್ತಾರೆ. ವಿಡಿಯೋದ ಕೊನೆ ಭಾಗದಲ್ಲಿ ಬಿಜೆಪಿಗರಿಗೆ ನೇರ ಸವಾಲನ್ನ ಧ್ರುವ್ ಹಾಕಿದ್ದಾರೆ. ನಿಮಗೆ ಸಾಧ್ಯವಾಗೋದಾದ್ರೆ ಭಾರತೀಯ ಏಕತಾ ಜಿಂದಾಬಾದ್ ಅನ್ನೋ ಘೋಷಣೆಯನ್ನ ನೀವು ಕೂಗಿ ಅಂತ ಹೇಳಿದ್ದಾರೆ. ದೇಶವನ್ನ ಹಿಂದೂ ಮುಸ್ಲಿಂ ಅಂತ ವಿಭಜನೆ ಮಾಡುವುದನ್ನ ಬಿಟ್ಟು ಭಾರತೀಯ ಏಕತೆಯ ಕರೆ ನೀಡಲಿಕ್ಕೆ Dhruv Rathee ಹೇಳಿದ್ದಾರೆ. ಹೇಗೆ ರಾಜಕೀಯ ಲಾಭಕ್ಕಾಗಿ ಹಿಂದೂ ಖತ್ರೆ ಮೇ ಹೈ ಅಂತ ಸುಳ್ಳು ಹರಡಿಸಿ ರಾಜಕೀಯ ಲಾಭ ಪಡೆಯಲಾಗ್ತಿದೆ ಅನ್ನೋದನ್ನ ಬಹಳ ಚೆನ್ನಾಗಿ ತಮ್ಮ ವಿಡಿಯೋದಲ್ಲಿ ಧ್ರುವ್ ವಿವರಿಸಿದ್ದಾರೆ. ಎಲ್ಲಾ ತರದ ಹಿಂಸೆ ಖಂಡನೀಯ ಅಂತ ಹೇಳುವ ಧ್ರುವ್, ನಾವು ಮತ್ತು ಅವರು ಸಮಾಜದಲ್ಲಿ ಎಂಬ ವಿಭಜನೆಯ ಭಾಷೆ ನಿಲ್ಲಬೇಕು ಅನ್ನೋ ಕರೆ ನೀಡ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.